ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ವನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರು ಶ್ರೀ ಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ kanakadasaru ತಮ್ಮ ಹರಿಭಕ್ತಿ ಸಾರದಲ್ಲಿ ಬಹಳಷ್ಟು ಸೂಕ್ಷ್ಮವಾದ ವಿಷಯಗಳನ್ನ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇವತ್ತು ಮುಂದಿನ ಪದ್ಯ 85ನೇ ಪದ್ಯ ಬಹಳ ಸುಂದರವಾಗಿ ತಿಳಿಸ್ತಾರೆ. ಕೂಡಿದೆಲುಮರ ಹುಟ್ಟು ಮಾಂಸದ ಗೋಡೆ ಚರ್ಮದ ಹೊದಿಕೆ ನರಗಳ ಕೋಡೆ ಹಿಂಡಿಗೆ ಬಿಗಿದ ಮನೆಯೊಳಗಾತ್ಮನಿರುತಿರಲು ಬೀಡು ತೊಲಗಿದ ಬಳಿಕಲಾ ಸುಡುಗಾಡಿನಲ್ಲಿ ಬೆಂದುರಿವ ಕೊಂಬೆಯ ನೋಡಿ ನಂಬಿಯಬಹುದೇ ರಕ್ಷಿಸು ನಮ್ಮ ನನವರತ. ಬಹಳ ಸುಂದರವಾಗಿ ನಮ್ಮ ಶರೀರದ ಬಗ್ಗೆ ಸುಂದರವಾಗಿರುವಂತಹ ವಿವರಣೆಯನ್ನ ನಮ್ಮ kanakadasaru ತಿಳಿಸ್ತಾ ಇದ್ದಾರೆ. ಕನಕದಾಸರ ಅಭಿಪ್ರಾಯದಲ್ಲಿ ಈ ಮನೆ ಅಂತಂದ್ರೆ ಸಾಮಾನ್ಯವಾಗಿ ಯಾವುದೇ ಮನೆಯನ್ನ ಕಟ್ಟಬೇಕಾದ್ರೆ ಗೋಡೆಗಳನ್ನ ಕಟ್ತಾರೆ. ಕೆಳಭಾಗದಲ್ಲಿ ಚೆನ್ನಾಗಿ ನಿಲ್ಲಲಿಕ್ಕೋಸ್ಕರವಾಗಿ ಸಿಮೆಂಟು ಮರಳು ಎಲ್ಲವನ್ನ ಹಾಕ್ತಾರೆ. ಆ ಚೆನ್ನಾಗಿರುವಂತಹ ದೇಹ, ಆ ಮನೆ ಅನ್ನುವಂಥದ್ದು ಹೇಗೆ ನಿರ್ಮಾಣ ಆಗಬೇಕು, ಆ ರೀತಿಯಾಗಿ ಈ ಶರೀರ ಅನ್ನುವಂತಹ ದೇಹ ಚೆನ್ನಾಗಿ ನಿರ್ಮಾಣ ಆಗಬೇಕು ಅಂದ್ರೆ ಆ ಶರೀರಕ್ಕೆ ಬೇಕಾಗಿರುವಂತಹ ಎಲ್ಲವೂ ಆ ದೇಹದಲ್ಲಿ ಭಗವಂತ ಇಟ್ಟು ಕಳಿಸಿದ್ದಾನೆ. ಇದರಲ್ಲಿ ಮನೆ ಹಾಗೆ ಮನೆಯಲ್ಲಿ ಹೇಗೆ ಗೋಡೆಗಳು ಅಂತ ಇರ್ತಾವೋ ಹಾಗೆ ಈ ಶರೀರದಲ್ಲಿ ಎಲುಬುಗಳು ಅಂತ ನಾವೇನ್ ಹೇಳ್ತೀವಲ್ಲ, ಮೂಳೆಗಳು, ಅವೇ ಈ ಶರೀರದ ಗೋಡೆಗಳಿದ್ದ ಹಾಗೆ. ಮಾಂಸಖಂಡಗಳು ಅಂತ ಏನಿದ್ದಾವಲ್ಲ ಅವು ಗೋಡೆ ಇದ್ದ ಹಾಗೆ. ಮರಮುಟ್ಟು ಅಂದ್ರೆ ಕಿಟಕಿ ಬಾಗಿಲು ಅಂತ ನಾವೇನ್ ಹೇಳ್ತೀವೋ ಆ ರೀತಿಯಾಗಿರುವಂಥದ್ದು ಈ ಎಲುಬುಗಳಾಗಿರುವಂಥದ್ದು. ಮೇಲೆ ಚರ್ಮದ ಹೊದಿಕೆಯನ್ನ ಮಾಡಿದ್ದಾನಂತೆ ಭಗವಂತ. ಸುಂದರವಾಗಿರುವಂತಹ ಹೊದಿಕೆ. ಮನೆಯಲ್ಲಿರುವಂತಹ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಜೀವ.
ಜೀವ ಈ ಶರೀರದಲ್ಲಿ ಇದ್ದು ಎಲ್ಲ ಜೀವಿಗಳನ್ನ ಎಲ್ಲರನ್ನ ಭಗವಂತ ಕಾಪಾಡ್ತಾ ಇದ್ದಾನೆ. ಇಂತಹ ಮನೆ ಯಾವಾಗ ಬಿದ್ದು ಹೋಗ್ತದೆ ಅಂತ ನಮಗೆ ಗೊತ್ತಿಲ್ಲ. ನಾವ್ ಅನ್ಕೊಂಡಿದ್ದೀವಿ ನಮ್ಮ ಮನೆ ಹೇಗೆ ಗಟ್ಟಿಮುಟ್ಟಿ ಆಗಿರ್ತದೋ ಹಾಗೆ ನಮ್ಮ ಶರೀರನೂ ಬಹಳ ದಿವಸ ಇರ್ತದೆ ಅಂತ ಅನ್ಕೊಂಡಿದ್ದೀವಿ. ಪಾಂಚಭೌತಿಕವಾಗಿರುವಂತಹ ಈ ಶರೀರ ಯಾವಾಗ ಬಿದ್ದು ಹೋಗ್ತದೋ ಗೊತ್ತಿಲ್ಲ. ಇದನ್ನ kanakadasaru ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ತಿಳಿಸ್ತಾರೆ. ಕೊಂಪೆ ಅಂತ ಒಂದು ಶಬ್ದ ಬರೆದಿದ್ದಾರೆ. ಕೊಂಪೆ ಅಂದ್ರೆ ಏನು? ಜೋಪಡಿ ಅಂತ ಕರಿಬಹುದು, ಕುಗ್ರಾಮ ಅಂತ ಅನ್ಬಹುದು. ಅಷ್ಟು ಏನೂ ಇಲ್ಲದೆ ಇರುವಂತಹ ಅನಿಶ್ಚಿತವಾಗಿ ಇರುವಂತಹದ್ದು ಈ ಶರೀರ. ಆದ್ರೆ ನಾವೇನ್ ಅನ್ಕೊಂಡಿದ್ದೀವಿ, ಈ ಶರೀರ ಬಹಳ ಚೆನ್ನಾಗಿ ಗಟ್ಟಿಮುಟ್ಟಿ ಆಗಿರ್ತದೆ, ಎಲ್ಲಿಗೆ ಹೋಗ್ತದೆ ಅದನ್ನು ಹೇಳ್ಬಿಡ್ತಾರೆ. ಬೀಡು ತೊಲಗಿದ ಬಳಿಕಲ, ಯಾವಾಗ ಈ ಶರೀರದಲ್ಲಿರುವಂತಹ ಜೀವ ಹೊರಗೆ ಹೋಗ್ತಾನೋ ಆಗ ಸುಡುಗಾಡಿನಲ್ಲಿ, ಸುಡುಗಾಡು ಅಂದ್ರೆ ಸ್ಮಶಾನ ಕನ್ನಡದ ಭಾಷೆಯಲ್ಲಿ ಹೇಳೋದಾದ್ರೆ, ಆ ಸ್ಮಶಾನದಲ್ಲಿ ಈ ಶರೀರವನ್ನ ಬೂದಿಯಾಗಿ ಸುಟ್ಟು ಹೋಗುವಂಥದ್ದು. ಹಾಗಾಗಿ ಈ ಜೀವನಿಗೆ ನಿತ್ಯ ನೆಲೆ ಅನ್ನೋದಿರೋದಿಲ್ಲಪ್ಪ. ಅವನ ಕರ್ಮಾನುಸಾರವಾಗಿ ನೋಡಿ ನಂಬಿರಬಹುದೇ. ಈ ಶರೀರವನ್ನ ನೋಡಿ ಬಹಳ ಸುಂದರವಾಗಿದೆ ಅಂತ ಅನುಭವದೆ ಅಂತಾರೆ kanakadasaru. ಶರೀರದ ಮೇಲೆ ವ್ಯಾಮೋಹವಿರಬಾರದು. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಒಂದು ಮಾತು ಹೇಳ್ತಾನೆ, ಜಾತಸ್ಯ ಹಿ ಧ್ರುವೋ ಮೃತ್ಯುಹು. ಯಾರು ಬದುಕಿದ್ದಾರೋ ಅವರೆಲ್ಲರೂ ಒಂದ್ ದಿವಸ ಸತ್ತೇ ಸಾಯ್ತಾರೆ. ಹುಟ್ಟಿದ್ದಾರೆ ಅಂದ್ರೆ ಸಾವು ಖಚಿತವಾಗಿರುವಂಥದ್ದು. ಕನಕದಾಸರೇ ತಮ್ಮ ಒಂದು ಪದ್ಯದಲ್ಲಿ ಹೇಳ್ತಾರೆ, ಕಸಕ್ಕಿಂತ ಕಡೆಯಾಗಿ ಈ ದೇಹ, ಕಸಕ್ಕಿಂತಲೂ ಕಡೆಯಾಗಿ ಬಿಡ್ತದೆ ಈ ದೇಹ. ಯಾವಾಗ ವಾಯುದೇವರು ಈ ಶರೀರವನ್ನ ಬಿಡ್ತಾರೋ ಆ ಸಂದರ್ಭದಲ್ಲಿ. ಹಾಗಾಗಿ ಈ ಶರೀರಕ್ಕೆ ಬಹಳ ಶೃಂಗಾರವನ್ನ ಮಾಡಬಾರದಂತೆ. ನನ್ನ ಶರೀರ ಹೇಗಿರ್ಬೇಕು ನಾವು ಶರೀರದಲ್ಲಿ ಅಂತ ಕೇಳಿದ್ರೆ, ಬಾಡಿಗೆ ಮನೆಯಲ್ಲಿ ಹೇಗೆ ವಾಸ ಮಾಡ್ತಾನಲ್ಲ ವ್ಯಕ್ತಿ, ಬಾಡಿಗೆ ಮನೆಯಲ್ಲಿದ್ದಾಗ ಅಭಿಮಾನ ಇರೋದಿಲ್ಲ. ಯಾಕೆ? ತನ್ನ ಮನೆಯಲ್ಲ ಅಂತ ಗೊತ್ತವನಿಗೆ, ಇದು ಯಾರೋ ಬೇರೆಯವ್ರದ್ದು ಮನೆ, ಹಾಗಾಗಿ ನಾನು ಅಲಂಕಾರ ಮಾಡೋದು ಬೇಡ, ಎಷ್ಟ್ ಬೇಕೋ ಅಷ್ಟೇ ಹೇಗಿರ್ತಾನೋ ಬಾಡಿಗೆ ಮನೆಯಲ್ಲಿ ಹಾಗೆ ಈ ಶರೀರ ನಶ್ವರವಾಗಿರುವಂಥದ್ದು. ಹಾಗಾಗಿ ಕೊಂಪೆಯಲ್ಲಿ ಶೃಂಗಾರ ಕೊಂಡಾಡಲವಲ್ಲ, ಈ ಶೃಂಗಾರ ಬೇಕಾಗೋದಿಲ್ಲಪ್ಪ. ಕೆಂಪು ಬಣ್ಣಗಳಿಂದ ಚೆನ್ನಾಯಿತು ಇಂಪಿನಲಿ, ಕಾಗಿನೆಲೆಯಾದ ಕೇಶವನನ್ನು ಸೊಂಪಿನಲ್ಲಿ ನೆನೆದು ಸುಖಿಯಾಗು ಮನುಜ ಅನ್ನುವಂತಹ ಒಂದು ಪದ್ಯದಲ್ಲಿ ತಿಳಿಸ್ತಾರೆ. ಹಾಗಾಗಿ kanakadasara ಈ ಮಾತು ನಾವು ಯಾವಾಗಲೂ ಸ್ಮರಣೆಯನ್ನ ಮಾಡಬೇಕು. ಇನ್ನೂ ಒಂದು ಮಾತು ಹೇಳ್ತಾರೆ ಈ ಶರೀರದ ಬಗ್ಗೆ. ನಾವೆಲ್ಲ ಅನ್ಕೊಂಡಿದ್ದೀವಿ ಮನೆ ಅಂತ ಆಗಬೇಕು ಅಂದ್ರೆ ಬರೇ ಗೋಡೆ, ಕಿಟಕಿ, ಬಾಗಿಲುಗಳು ಇದ್ರೆ ಮನೆ ಅಂತ ಆಗೋದಿಲ್ಲ.
ಬಹಳ ಮುಖ್ಯವಾಗಿ ಏನ್ ಬೇಕು? ಯಾರೇ ಮನೆ ಕಟ್ಟಬೇಕಾದ್ರೆ ಈ ಕೆಲಸವನ್ನ ಮಾಡ್ತಾರೆ. ಏನ್ ಮಾಡ್ತಾರೆ? ಬೀಗ ಮುದ್ರೆಗಳಿಲ್ಲ ದೂರಿಗೆ. ಯಾವುದೇ ಊರಿಗೆ ಹೋಗಬೇಕಾದ್ರೆ ನಾವೇನ್ ಮಾಡ್ತೀವಿ? ಮನೆಗೆ ಚೆನ್ನಾಗಿ ಯಾರಿಗೂ ತೆಗಿಲಿಕ್ಕೆ ಬರಬಾರದು ಆ ರೀತಿಯಾಗಿ ಬೀಗವನ್ನ ಹಾಕ್ತೀವಿ. ಬೀಗವನ್ನ ಹಾಕಿ ನಾವು ಬೇರೆ ಊರಿಗೆ ಹೋಗ್ತೀವಿ. ಯಾಕೆ? ಕಳ್ಳರ ಭಯ, ನಮ್ಮ ಬೆಳ್ಳಿ ಬಂಗಾರ ಪದಾರ್ಥಗಳು ಯಾರಾದ್ರೂ ಎತ್ಕೊಂಡು ಹೋಗ್ಬೋದು ಅನ್ನುವಂತ ಭಯ ಇದೆ. ಎಲ್ಲ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗ್ಬೋದು ಕಳ್ಳಕಾಕರು ಬಂದು ಅಂತ ಭಯ ಇದೆ ನಮಗೆ. ಹಾಗಾಗಿ ನಾವೇನ್ ಮಾಡ್ತೀವಿ? ಬೀಗವನ್ನ ಹಾಕ್ತೀವಿ. ಹಾಗೆ ಈ ಶರೀರಕ್ಕೇನಾದ್ರೂ ಬೀಗ ಇದೆನಾ ಅಂತ ಕೇಳಿದ್ರೆ kanakadasaru ಹೇಳಿದ್ರು, ಬೀಗ ಮುದ್ರೆಗಳಿಲ್ಲ ದೂರಿಗೆ ಬಾಗಿಲುಗಳು 9. ನಮ್ಮ ಮನೆಯಲ್ಲಿ ಸಾಮಾನ್ಯ ಅಂದ್ರೆ ಸಾಮಾನ್ಯ, ಯಾರೇ ಎಂಥ ಚೆನ್ನಾಗಿ ಕಟ್ಟಿದ್ದಾರೆ ಅಂದ್ರು ಒಂದ್ 4 ಬಾಗ್ಲು 5 ಬಾಗಿಲು ಇರಬಹುದು. ಆದ್ರೆ ಈ ನಮ್ಮ ಶರೀರ 9 ಬಾಗಿಲುಗಳಿಂದ ಕೂಡಿರುವಂಥದ್ದು ಈ ಶರೀರ. ಇಷ್ಟೇ ಅಲ್ಲ, ಬೀಗ ಇಲ್ದೇ ಇರುವಂತಹ ಶರೀರ, ಬೀಗನೇ ಇಲ್ಲಂತೆ ಈ ಶರೀರಕ್ಕೆ, ಯಾವಾಗ್ಲೂ ತೆರೆದೇ ಇರುವಂತಹ ಶರೀರ. ಅದು ಹೇಗೆ? ಯಾವಾಗೋ ಒಂದ್ಸರಿ ತೆಗೆಯೋದಲ್ಲ, ಹಗಲಿರುಳಾಗಿ, ಅಂದ್ರೆ ಬೆಳಗ್ಗೆ ಆಗಿರಬಹುದು ರಾತ್ರಿ ಆಗಿರಬಹುದು, ಮುಚ್ಚದೆ ಯಾವಾಗ್ಲೂ ತೆಗೆದಿರ್ತದಂತೆ ಈ ಶರೀರ. ಮುಚ್ಚದೆ ತೆರೆದಿಹುದು ಜೀವಾತ್ಮ ತಾನಿರುತ. kanakadasaru ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾರೆ. ಈ ಸಾಧನ ಶರೀರ ಅದರ ಮಹತ್ವ ಏನು ಅನ್ನೋದನ್ನ ನಾವು ಈ ಪದ್ಯದಲ್ಲಿ ಕಾಣಬಹುದು. ಈ ದೇಹಕ್ಕೆ 9 ದ್ವಾರಗಳನ್ನಿಟ್ಟಿದ್ದಾರೆ. ಯಾವ ದ್ವಾರಕ್ಕೂ ಸಹ ಬೀಗ ಇಲ್ಲ, ಮುದ್ರೆಯಾಗಿ ಇಲ್ಲ. ಸಾಮಾನ್ಯವಾಗಿ ಅಲ್ಪ ಬೆಲೆ ಬಾಳುವಂತಹ ಪದಾರ್ಥಗಳನ್ನ ಮನೆಯಲ್ಲಿ ಇಟ್ಟಿದ್ರೆ ಸಾಕು, ದೊಡ್ಡ ದೊಡ್ಡ ಬೀಗ ಹಾಕಿರ್ತಾರೆ, ಯಾವ ಪದಾರ್ಥ ಕಳ್ತನ ಆಗಬಾರದು ಅಂತ ಹೇಳಿ. ಆದ್ರೆ ಈ ಶರೀರ 2 ಕಣ್ಣು, 2 ಕಿವಿ, 2 ಮೂಗು, 1 ಬಾಯಿ, 1 ಪಾಯು, 1 ಉಪಸ್ಥ, ಹೀಗೆ 9 ಇದ್ರುನು, 9 ಬಾಗಿಲುಗಳಿದ್ರು ಒಂದಕ್ಕೂ ಬೀಗ ಇಲ್ಲ. ಕಣ್ಣುಗಳಿಗೆ ಬೀಗ ಇಲ್ಲ, ಯಾವಾಗ ಬೇಕಾದ್ರೂ ತೆಗಿಬಹುದು ಕಣ್ಣನ್ನ, ಯಾವಾಗ ಬೇಕಾದ್ರೂ ಮುಚ್ಚಬಹುದು. ಕಿವಿನೂ ಸಹಿತ ಅಷ್ಟೇ, ಯಾವಾಗ್ಲೂ ಓಪನ್ ಆಗೇ ಇರುತ್ತೆ, ಬೇಕಾದ ವಿಷಯಗಳನ್ನ ಕೇಳಬಹುದು. ಕಣ್ಣಿಗೆ ರೆಪ್ಪೆಗಳು ಸಹ ಇಲ್ಲ, ಕಣ್ಣಿಗಿರುವಂತೆ ಆ ಕಿವಿಗೆ, ಕಿವಿಗಳಿಂದ ಸದಾಕಾಲ ಸದ್ವಿಚಾರಗಳನ್ನೂ ಕೇಳಬಹುದು, ದುರ್ವಿಚಾರಗಳನ್ನೂ ಕೇಳಬಹುದು. ಮೂಗಿದೆ, ಯಾವಾಗ್ಲೂ ಉಸಿರಾಡ್ತಾ ಇರ್ತದೆ. ಬಾಯಿದೆ, ಬೇಕಾದಷ್ಟು ಮಾತಾಡ್ತದೆ. ಕೆಲವೊಂದ್ಸಾರಿ ಸುಮ್ನಿರ್ತದೆ, ಕೆಲವೊಂದ್ಸಾರಿ ಮಾತಾಡ್ತದೆ. ಯಾವಾಗ್ಲೂ ಮುಚ್ಚಿರುವಂಥದ್ದು ಅನ್ನೋದು ಯಾವುದೂ ಇಲ್ಲ. ಯಾವಾಗ ಬೇಕಾದ್ರೂ ತೆಗಿಬೋದು, ಯಾವಾಗ ಬೇಕಾದ್ರೂ ಹಾಕ್ಬೋದು. ಈ ರೀತಿಯಾಗಿ 9 ದ್ವಾರಗಳಿಂದ ಕೂಡಿರುವಂಥದ್ದು ಈ ಶರೀರ. ಇಂತಹ ಶರೀರದಲ್ಲಿ ನೀಗಿ ಎಲ್ಲವ ಬಿಸುಟ ಬೇಗದೆ ಹೋಗುತಿಹ ಸಮಯದಲ್ಲಿ ಇವರವರಾಗಬಲ್ಲರೆ ನೀನೇ ರಕ್ಷಿಸು ನಮ್ಮ ನನವರತ.
ಇಂತಹ ಶರೀರದಲ್ಲಿ ಅತ್ಯದ್ಭುತವಾದ ಶರೀರ ಯಾರೂ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಭಗವಂತ ಮಾತ್ರ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಇಂತಹ ಶರೀರದಲ್ಲಿ ಜೀವಾತ್ಮ ಇರ್ತಾನೆ. ಇಂತಹ ಜೀವ ಎಲ್ಲವನ್ನ ತೊರೆದು ಶೀಘ್ರದಿಂದ ದೇಹವನ್ನ ಬಿಟ್ಟು ಹೋಗುವಂಥವನು. ಸಮಯ ಅನ್ನೋದೇ ಇಲ್ಲ. ಯಾವಾಗ ಜೀವ ಬಿಡ್ತಾನೆ ಈ ಶರೀರವನ್ನ ಅಂತ ಯಾರಿಗೂ ಇವತ್ತು ಗೊತ್ತಾಗಿಲ್ಲ. ಸಾಯೋದು ನಮಗ್ ಗೊತ್ತಿಲ್ಲ, ನಮ್ ಕೈಯಲ್ಲಿಲ್ಲ, ಹುಟ್ಟೋದು ನಮ್ ಕೈಯಲ್ಲಿಲ್ಲ. ಆದ್ದರಿಂದ ಹೊರಗಿರುವಂಥವ್ರು ಯಾರು ನಮ್ಮನ್ನು ರಕ್ಷಣೆ ಮಾಡ್ತಾರೆ? ಯಾರು ನಮ್ಮನ್ನು ರಕ್ಷಣೆ ಮಾಡೋದಿಲ್ಲ. ಆದ್ದರಿಂದ ಕಿವಿ ಅಂತ ಏನು ಕೊಟ್ಟಿದ್ದಾನಲ್ಲ ಭಗವಂತ, ಕಣ್ಣು, ಕಿವಿ, ಮೂಗು ಇವೆಲ್ಲವುಗಳಿಂದ ಸತ್ಯವಾದಂತಹ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ನಿತ್ಯದಲ್ಲಿ ಶ್ರವಣವನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಬೇಕಪ್ಪ. ಉಸಿರಾಟದ ದೇವತೆ ನಮ್ಮ ಪ್ರಾಣದೇವರು ಹೃದಯದಲ್ಲಿ ಕೂತು ನಿತ್ಯದಲ್ಲಿ ಹಂಸಮಂತ್ರ ಜಪ ಮಾಡಿ ನಮ್ಮನ್ನೆಲ್ಲ ಬದುಕಿಸಿದ್ದಾರೆ. ಕಿವಿ ಕೊಟ್ಟಿದ್ದಾನೆ ಭಗವಂತ, ಚೆನ್ನಾಗಿರುವಂತಹ ಕಿವಿಯನ್ನ. ಆನೋ ಭದ್ರಾಣಿ ಕ್ರತವೋ ಎಂತು ವಿಶ್ವತಃ, ವೇದ ನಮಗೆ ತಿಳಿಸಿ ಹೇಳ್ತಾ ಇದೆ. ಭಗವಂತನ ಮಹಿಮೆಯನ್ನ ಶ್ರುತಿಗಳಿಂದ ಸ್ಮೃತಿಗಳಿಂದ ಈ ಕಿವಿಯಿಂದ ಕೇಳಲಿಕ್ಕೆ ಪ್ರಯತ್ನವನ್ನ ಮಾಡಬೇಕಪ್ಪ. ನಿತ್ಯದಲ್ಲಿ ಭಗವಂತನ ಶ್ರವಣವನ್ನ ಮಾಡಬೇಕು. ಭಾಗವತ ಹೇಳ್ತದೆ, ನವದ್ವಾರೇ ಪುರೇ ದೇಹಿ ನೈವ ಕುರುವನ್ನ ಕಾರಯನ್. ಶರೀರ ಅತ್ಯಂತ ಬೆಲೆ ಉಳ್ಳಂಥದ್ದು. ಭಗವಂತ ಕೃಷ್ಣ ಗೀತೆಯಲ್ಲಿ ಹೇಳುವಂತಹ ಮಾತಿದು. ನವದ್ವಾರೇ, 9 ದ್ವಾರಗಳಿಂದ ಕೂಡಿರುವಂತಹ ಈ ಶರೀರ, ಇದಕ್ಕೆ ಪುರ ಪುರ ಅಂತ ಕರೆದಿದ್ದಾರೆ. ಪುರಂಜನ ಉಪಾಖ್ಯಾನ ಅಂತಾನೆ ಇದೆ ಭಾಗವತದಲ್ಲಿ. ಆ ಪುರ ಏನಿದೆ ಅಲ್ಲ ಈ ಶರೀರ, ಈ ಶರೀರದಲ್ಲಿ ಭಗವಂತ ಯಾವಾಗ್ಲೂ ನೆಲೆಸಿರ್ತಾನೆ, ಜೀವಾತ್ಮ ಇರ್ತಾನೆ, ವಾಯುದೇವರ ಅನುಗ್ರಹದಿಂದ ಎಲ್ಲವನ್ನ ಮಾಡಿಸ್ತಾನೆ ಭಗವಂತ. ಅವರಿವರು ಅಂತ ಒಂದು ಶಬ್ದ ಬರೆದಿದ್ದಾರೆ. ಅವರಿವರು ಅಂದ್ರೆ ಹತ್ತಿರದವರು, ಸಂಬಂಧಿಕರು. ಬಹಳ ವ್ಯಾಮೋಹ ಇಟ್ಕೊಂಡಿರ್ತಾರೆ, ನಮ್ಮವ್ರಿ ಸಂಬಂಧಿಕರು. ದೂರಾದವರು, ಕೆಲವರು ದೂರ ಇರ್ತಾರೆ, ಹತ್ತಿರದವರು ಬೇರೆ, ದೇಹ ಸಂಬಂಧಿಗಳು, ಬಂಧು ಬಾಂಧವರು. ದೂರಾದವರು ಅಂದ್ರೆ ಮಿತ್ರರು ಮೊದಲಾದಂಥವರು. ಇವರೆಲ್ಲರೂ ನಮ್ಮ ಸಾಧನೆಗೆ ಅನುಕೂಲ ಆಗಿರಬೇಕು. ಬರೇ ಸಂಬಂಧಿಕರು, ಹತ್ತಿರದವರು ಅಥವಾ ದೂರದವರು ಅಂತ ಹಿಂಗೆ ವಿಭಾಗ ಶಾಸ್ತ್ರದ ದೃಷ್ಟಿಯಲ್ಲಿ ಬಹಳ ಸುಂದರವಾಗಿ ತಿಳಿಸ್ತಾರೆ. ಯಾರದೋ ಮಾತನ್ನ ಕೇಳಿ ಏಕಾದಶಿ ವ್ರತಗಳನ್ನ ಬಿಡೋಂಥದ್ದಾಗಿರ್ಬೋದು, ದೇವರ ಪೂಜೆಯನ್ನ ಬಿಡೋಂಥದ್ದಾಗಿರ್ಬೋದು, ಸಚ್ಚಾಸ್ತ್ರವನ್ನ ಕೇಳದೇ ಇರುವಂಥದ್ದಾಗಿರಬಹುದು, ಎಲ್ಲವೂ ಅಪರಾಧ ಅಂತ ಹೇಳ್ತಾರೆ. ತಮಗೆ ತೋಚಿದ ಹಾಗೆ ಕೆಲಸಗಳನ್ನು ಯಾರು ಮಾಡ್ತಾರೋ ಅವರಿಗೆ ಯಾವತ್ತೂ ಭಗವಂತನ ಸ್ಮರಣೆ ಅಂತ್ಯಕಾಲದಲ್ಲಿ ಬರೋದಿಲ್ಲವಾ. ತಾನು ಮಾಡಿರುವಂತಹ ಪಾಪಕರ್ಮಗಳಿಗೆ ತಾನೇ ಹೊಣೆಯಾಗಿರ್ತಾನೆ, ಯಾರನ್ನೂ ದೂಷಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಜನರ ಒಂದು ಅನುಗ್ರಹವನ್ನ ಪಡೆದು ವಿಶೇಷವಾಗಿ ಭಗವಂತನ ಆಶೀರ್ವಾದವನ್ನ ಪಡೀಬೇಕು. ಅದಕ್ಕೆ ಶಾಸ್ತ್ರ ಭಾಗವತ ಸುಂದರವಾಗಿ ಹೇಳ್ತದೆ, ಧನಾನಿ ಭೂಮೋ ಪಶವಶ್ಚ ಗೋಷ್ಠೆ ಭಾರ್ಯಾ ಗೃಹದ್ವಾರಿ ಸುತಸ್ಮಶಾನೆ ದೇಹಶ್ಚಿತಾಯಾಂ ಪರಲೋಕ ಮಾರ್ಗೆ ಕರ್ಮಾನುಗೋ ಗಚ್ಚತಿ ಜೀವ ಏಕಃ. ಭಾಗವತ ನಮಗೆ ಪುರಾಣದಲ್ಲಿ ಬರುವಂತಹ ಶ್ಲೋಕ ಬಹಳ ಸುಂದರವಾಗಿ ತಿಳಿಸ್ತದೆ. ದೇಹ ಅಂತ ಏನಿದೆ ಅಲ್ಲ, ಈ ದೇಹದಲ್ಲಿರುವಂತಹ ಆತ್ಮ ಬಿಟ್ಟು ಹೋದ ಅಂತ ಅಂದ್ರೆ ಸಂಬಂಧಿಕರು ಅಂತ ಇದ್ದಾರಲ್ಲ, ಧನಾನಿ ಭೂಮೋ ಪಶವಶ್ಚ ಗೋಷ್ಠೇ, ಎಲ್ಲಿವರೆಗೂ ಬರ್ತಾರೆ? ಭಾರ್ಯಾಗ್ರಹದ್ವಾರಿ ಸುತ ಸ್ಮಶಾನೆ. ತನ್ನ ಹೆಂಡತಿ ಆದಂಥವಳು ಬಾಗಿಲವರೆಗೆ ಬರ್ತಾಳಂತೆ, ಮಗ ಸ್ಮಶಾನದ ತನಕ ಬರ್ತಾನಂತೆ. ದೇಹ ಸ್ಮಶಾನದಲ್ಲಿ ಸುಟ್ಟು ಬೂದಿಯಾಗಿ ಹೋಗ್ತದೆ, ಪರಲೋಕದಲ್ಲಿ ಯಾರೂ ಬರೋದಿಲ್ಲ. ಬರೋಂಥದ್ದು ಒಂದೇ ಒಂದು, ಕರ್ಮಾನುಗೋ ಗಚ್ಚತಿ ಏಕ್ ಜೀವ ಏಕಃ. ನೀನು ಮಾಡಿರುವಂತಹ ಒಳ್ಳೆ ಕರ್ಮ, ಕೆಟ್ಟ ಕರ್ಮ, ಅವು ಎರಡು ಮಾತ್ರ ನಿನ್ ಜೊತೆಗೆ ಬರುವಂಥದ್ದಪ್ಪ. ಆರು ಹಿತವರು ಎಂದು ನಂಬಬೇಡ. kanakadasaru ಒಂದ್ ಕಡೆ ಹೇಳ್ತಾರೆ, ಬೇರೆ ಕಡೆ ಪದ್ಯದಲ್ಲಿ, ಆರಿಗಿಲ್ಲ ಆಪತ್ತು, ಎಲ್ಲರಿಗೂ ಆಪತ್ತು ಬರುವಂಥದ್ದು. ಇಲ್ರಿ ನಮ್ ತಂದೆ ನನ್ನನ್ನು ಕಾಯ್ತಾನೆ ಅಂತ ಅನ್ಕೋಬೇಡ. ಯಾಕೆ ಅಂದ್ರೆ ಜನಕ ಹಿತನೆಂದು ನಂಬಬಹುದೇ ಹಿಂದೆ ತನಯ ಪ್ರಹ್ಲಾದನಿಗೆ ಪಿತ ಮುನಿದನು. ಹಿರಣ್ಯಕಶಿಪು ಏನ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು? ಏನು ಮಾಡ್ಲಿಕ್ಕಾಗ್ಲಿಲ್ಲ. ತಂದೆ ನನ್ನನ್ನು ರಕ್ಷಣೆ ಮಾಡ್ತಾನೆ ಅಂತ ಅನ್ಕೋಬೇಡ. ಇನ್ನು ತಾಯಿ ರಕ್ಷಣೆ ಮಾಡ್ತಾಳೆ ಅಂತನೂ ಅನ್ಕೋಬೇಡ. ರಾಧೇಯ ಕರ್ಣನಿಗೆ ಯಾರು ರಕ್ಷಣೆ ಮಾಡಿದ್ರು? ಹೀಗೆ kanakadasaru ಎಲ್ಲವನ್ನ ಹೇಳ್ತಾರೆ ಬಹಳ ಸುಂದರವಾಗಿ. ಈ ಶರೀರ ನಮಗೆ ಬಹಳ ಪುಣ್ಯದಿಂದ ಬಂದಿರುವಂಥದ್ದು. ಮಹಾಭಾರತದಲ್ಲಿ ಶಾಂತಿ ಪರ್ವದಲ್ಲಿ ಹುಲಿ ಹದ್ದು ಮತ್ತು ನರಿಗಳ ಸಂವಾದ ಇದೆ. ಅದರ ಒಂದು ಉಪಾಖ್ಯಾನದಲ್ಲಿ ದೇಹ ತತ್ವದ ಬಗ್ಗೆ ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಅದೆಲ್ಲವನ್ನ ಕ್ರೋಢೀಕರಿಸಿ kanakadasaru ನಮಗೆ ತಿಳಿಸ್ಕೊಡ್ತಾರೆ. ಅಷ್ಟು ಬಲವುಳ್ಳಂಥದ್ದು ಈ ಶರೀರ. ಖಗರಾಜ ವಾಹನನು ತನ್ನಳಿಯನು ಅಗಜನೆಂದು ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಕಂತುಪಿತ ಕಾಗಿನೆಲೆಯಾದಿ ಕೇಶವನ ಸಂತೋಷದಲ್ಲಿ ಪಾಡಿ ಸುಖಿಯಾಗು ಮನುಜ. ಭಗವಂತನ ಆರಾಧನೆಯನ್ನ ನಿತ್ಯದಲ್ಲಿ ಮಾಡಬೇಕಪ್ಪ. ಈ ಶರೀರ ಬಹಳ ದುರ್ಲಭವಾಗಿ ಬಂದಿರುವಂಥದ್ದು ಅಂತಾರೆ. ಇನ್ನೂ ಸುಮಾರು ಪದ್ಯ ಇದೆ, ಅದನ್ನ ನಾಳೆ ದಿವಸ ನೋಡೋಣ.